ಇದೇ ನಮ್ಮ ಫ್ಲೈಟ್.
ಯಾವುದು ಇದಾ?
ಇದು
ನಾವು ಹೋಗೋದಾ ಡೆಲ್ಲಿಗೆ?
ಹಾಂ, ಡೆಲ್ಲಿಗೆ, Indira Gandhi international airport.
ಹಾಂ,
Indira Gandhi international airport.
Delhi. Shan, Savita, ಎಲ್ಲಿ ಹೋಗ್ತಿದ್ದೀರಿ?
ರಾಜಸ್ಥಾನ್, ಡೆಲ್ಲಿ.
ಎಲ್ಲಿಂದ?
ಬೆಂಗಳೂರಿಂದ.
ಹಾಂ,
ಸಾಗರದಿಂದ. ನಾವು ಈಗ ಹೊರಡ್ತಿರೋದು ಬೆಂಗಳೂರಿಂದ ಅಲ್ಲ.
ಹಾಂ, ಎಲ್ಲಿ ಹೋಗ್ತಿದೆ?
ನಾವು ಸಾಗರದಿಂದ ಬೆಂಗಳೂರು ಬಂದಿದ್ದೀವಿ. ಬೆಂಗಳೂರಿಂದ ಮಗನ ಜೊತೆಗೆ ಡೆಲ್ಲಿ ಹೋಗ್ತೀವಿ. ನಂತರ ಉದಯ್ಪುರ್, ರಾಜಸ್ಥಾನ.
ಡೆಲ್ಲಿಯಿಂದ ರಾಜಸ್ಥಾನ್.
ಏರ್ ಇಂಡಿಯಾ ವಿಮಾನದಲ್ಲಿದ್ದೀವಿ. ಶುಭ ಯಾತ್ರೆ. ಸ್ಟಾರ್ಟ್. ಸ್ಟಾರ್ಟ್. ನೋಡಿ, ಇದು ಡೆಲ್ಲಿ ಇಂದಿರಾ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟು. ಇಲ್ಲಿ ಹೇಗಿದೆ ಅಂದರೆ, ಒಟ್ಟಾರೆ ನಾವೆಲ್ಲ ನಡ್ಕೊಂಡು ಹೋಗ್ಬೇಕು ಅಂದ್ರೆ ಜನ ನಡ್ಕೊಂಡು ಹೋಗೋದು ಬೇಡ ಅಂತೇಳಿ ಇದು ಇದು ಟ್ರಾಲಿ, ಎಸ್ಕಲೇಟರ್.
ಎಸ್ಲೇಟ್ರ್.
ಇಲ್ಲಿ ಸವಿತಾ ಇದ್ದಾರೆ. ಹೇಳಿ ಸರ್, ಎಲ್ಲಿಂದ ಬಂದಿದ್ದೀರಿ?
ನಮಸ್ತೆ, ನಾವು ಸಾಗರದ ಗಾಂಧಿನಗರದಿಂದ ರಾಜಸ್ಥಾನದ ಉದಯ್ಪುರಿಗೆ ಹೋಗೋಕ್ಕೆ ಜರ್ನಿ ಮಾಡ್ತಾ ಇದ್ದೀವಿ. ಇವಾಗ ನಮ್ಮ ರಾಜಧಾನಿಯಾದ ದೆಹಲಿ ಇಂದಿರಾ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ನಮ್ಮ ಗೇಟ್ ಎದುರುಗಡೆ ಸ್ವಲ್ಪ ವಿಶ್ರಾಮ ಮಾಡ್ತಾ ಇದ್ದೀವಿ. ಇದಾದಮೇಲೆ ಉದಯ್ಪುರಿಗೆ ಹೋಗಿ ಪರ್ಯಟನೆ ಮಾಡಬೇಕು.
ಹೋದ್ ಸರಿ ಡೆಲ್ಲಿಗೆ ಬಂದಿದ್ರಿ, ಯಾವ ಒಂದು ಎರಡು ವರ್ಷದ ಹಿಂದೆ?
ಎರಡು ವರ್ಷದ ಹಿಂದೆ ಇದೇ ಡೆಲ್ಲಿಗೆ ಬಂದು ಕಾಶ್ಮೀರಿಗೆ ಹೋಗೋಕ್ಕೆ ಅಂತೇಳಿ ಕನೆಕ್ಟಿಂಗ್ ಫ್ಲೈಟ್ ತಗೊತಾ ಇದ್ವಿ,
ಹೇ ಜಮ್ಮು ಕಾಶ್ಮೀರ್ ಹೋಗಿದ್ರಿ?
ಜಮ್ಮು ಕಾಶ್ಮೀರ್. ಈ ಸಲ ರಾಜಸ್ಥಾನಿಗೆ.
ಹಾಂ, ನಿಮ್ಮ ತಾಯಿಯವ್ರು ಏನಂತಾರೆ?
ನಮ್ಮ ಮಾತೃಶ್ರೀ ಅವರು
ಹಾಂ
ಅವರದು ರಾಜಸ್ಥಾನಿಗೆ, ಮೂರು ಜನದ್ದು ಇವತ್ತು ರಾಜಸ್ಥಾನಿಗೆ ಮೊದಲನೇ ಸಲ ಟ್ರಿಪ್ಪು.
ಹಾಂ ಹಾಂ
ನೋಡುವ ಹೇಗಿರುತ್ತೆ.
ನೀವೇನು ಹೇಳ್ತೀರಿ? ಸೌಂಡ್ ಸೌಂಡ್ ಬರ್ತಲ್ಲ ಯಾಕೆ?
ಮೈಕ್ ಹಾಕಿಲ್ಲಲ್ಲ.
ಹಾಯ್, ಹಲೋ, ನಮಸ್ತೆ. ನಾವು ಡೆಲ್ಲಿಯ ಇಂದಿರಾ ಗಾಂಧಿ ಏರ್ಪೋರ್ಟಿಗೆ ಬಂದಿದ್ದೀವಿ, ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಇವತ್ತು. ಈ ಹಿಂದೆ ಒಂದು ಒಂದೊಂದೂವರೆ ವರ್ಷದ ಹಿಂದೆ, ಒಂದು ಎರಡು ವರ್ಷದ ಹಿಂದೆ ಇಲ್ಲಿಗೆ ಬಂದು ಜಮ್ಮುಗೆ ಹೋಗಿದ್ವಿ, ಕಾಶ್ಮೀರ್. ಈಗ ರಾಜಸ್ಥಾನ ಹೋಗ್ತಾ ಇದ್ವಿ ನನ್ನ ಮಗ ಚಂದನ್ ಕುಮಾರ್ ಅವರ ನೇತೃತ್ವದಲ್ಲಿ, ನಾನು ನಮ್ಮ ಮನೆ. Super. Next Rajasthan. Maharana Pratap airport, Udaipur, Rajasthan. ಯಾವ ಊರಿಗೆ ಬಂದಿದ್ದೀರಿ?
ನಾವು ಉದಯ್ಪುರಿನ ಸಜ್ಜನ್ಗರನ ಅಂತೇಳಿ ಒಂದು ಅರಮನೆಗೆ ಬಂದಿದ್ದೀವಿ. ಇದು ಇಲ್ಲಿನ ಮಾನ್ಸೂನ್ ಪ್ಯಾಲೇಸ್ ಅಂತ ಹೇಳಿಸ್ಕೊಳುತ್ತೆ. ಯಾಕಂದ್ರೆ ಇದು ಕಟ್ಸಿದ್ದು ಉದ್ದೇಶ, ಇಲ್ಲಿ ರಾಜಸ್ಥಾನದಲ್ಲಿ ಉದಯಪುರ ಅನ್ನೋ ಜಾಗದಲ್ಲಿ ಜಾಸ್ತಿ ಮಳೆ ಆಗತ್ತೆ. ಆ ಮಳೆ ಆಗೋ ಟೈಮಲ್ಲಿ ಇದು ಒಂದು ಗುಡ್ಡದ ಮೇಲೆ ಒಂದು ಪ್ರಕೃತಿಯ ಸವಿಯನ್ನ ಸವಿಯಕ್ಕೆ ಇಲ್ಲಿ ಮಾಡಿಸ್ಕೊಂಡಿದ್ದು ಇದನ್ನ, ಈ ಕೋಟೆನ.
ರಾಜಸ್ಥಾನದ ಉದಯಪುರ,
ಸಜ್ಜನ್ಗರ್ ಅಂತ ಸಜ್ ಸಜ್ಜನ್ ಸಿಂಗ್ ಅಂತ ಹೇಳಿ ಆ ರಾಜ ಅವರು ಕಟ್ಸಿದ್ದು. ಬಟ್ ಅವರು ತುಂಬಾ ತಮ್ಮ ವಯಸ್ಸಿರ್ಬೇಕಾದ್ರೆ ತೀರ್ಕೊಂಡ್ರು ಅವರು. ಸೊ ಅವ್ರ ಹೆಸರಿಗೆ ಇದನ್ನ ಕೋಟೆನ ಇಟ್ಟು ಇವಾಗ ಟೂರಿಸಮ್ಗೆ ಫೇಮಸ್ ಆಗಿದೆ.
ರಾಜಸ್ಥಾನ್. ತಮ್ಮ ಹೆಸರು?
ಕ್ಯಾಮರಾಮನ್ ಶಶಿಕಾಂತ್ ಅವ್ರ ಜೊತೆಗೆ ರಿಪೋರ್ಟರ್ ಚಂದನ್ ಕುಮಾರ್.
Welcome.
ಯಾವ ಊರು? ಸಾವಿರದ ಎಂಟುನೂರ ಎಂಬತ್ತ್ಮೂರಲ್ಲಿ ಕಟ್ಟಿರ್ತಕ್ಕಂಥ ರಾಜಸ್ಥಾನದ ಉದಯಪುರದಲ್ಲಿರ್ತಕ್ಕಂಥ ಸಜ್ಜನ್ಗರ್ ಕೋಟೆ, ಸಜ್ಜನ್ ಸಿಂಗ್ ಕಟ್ಟಿರ್ತಕ್ಕಂಥ ಕೋಟೆ, ವಿಹಂಗಮ ಕೋಟೆ ನೋಡಿ.
ನೀವೇನ್ ಮಾಡ್ಬೇಕು ಗೊತ್ತಾ?
ಹಾಂ ಹೇಳಿ.
ಎಲ್ಲ ಮೇನ್ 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 ಎಲ್ಲ ವಿಡಿಯೋ ಮಾಡ್ಕೋಬೇಕು ನಮ್ಮನ್ ಬಿಟ್ಟು.
ಇದು ಸಜ್ಜನ್ ಸಿಂಗ್ ಕಟ್ಟಿರ್ತಕ್ಕಂತಹ ವಿಹಂಗಮ ನೋಟ ನೋಡಿ. ಕೋಟೆ ತುಂಬ ಆಳದಲ್ಲಿ, ತುಂಬ ಡೀಪಾಗಿದೆ. ಈ ಊರಿನಿಂದ ಮೇಲ್ಗಡೆ ಬರಬೇಕು ನೋಡಿ. ಊರು ಇದು ಉದಯಪುರ, ರಾಜಸ್ಥಾನದ ಉದಯಪುರ. ಒಮ್ಮೆ ಬಂದು ಭೇಟಿ ಕೊಡಿ. ನಾವು ಬೆಂಗಳೂರಿಂದ ಡೆಲ್ಲಿಗೆ ಬಂದು ಡೆಲ್ಲಿಂದ ಉದಯಪುರ್ ಏರ್ಪೋರ್ಟಿಗೆ ಬಂದಿದ್ದೀವಿ.
वैसे भी अपना जयपुर पूरा दिखता है वैसे यहाँ से।
ಕೋಟೆ ಬಾಗಿಲು ಅಲ್ಲ, ಕೋಟೆ ಒಳಗಡೆ ಇರ್ತಕ್ಕಂಥ ಚಿತ್ರಣ. ತುಂಬ ಪ್ರವಾಸಿಗರು ಬರ್ತಾರೆ ಇಲ್ಲಿ. ಸಜ್ಜನಗಡದ ಕೋಟೆಯ ಒಳಗಡೆ ನೋಟ ನೋಡಿ. ಕೋಟೆಯ ಹಿಂಭಾಗದ ದೃಶ್ಯ. ಗ್ರೇಟ್. ಇಷ್ಟು ಮೇಲ್ಭಾಗದಲ್ಲಿ ಯಾವ ರೀತಿ ವಸ್ತುಗಳೆಲ್ಲ ತಂದು ಕಟ್ಟಿದಾರೋ ಗೊತ್ತಿಲ್ಲ. ಉದಯಪುರದ ಕೋಟೆ ಪಕ್ಕದಲ್ಲಿರ್ತಕ್ಕಂಥ ವಿಹಂಗಮ ಉದಾಹರಣೆ ಅಂದರೆ ಎಷ್ಟು ಎತ್ತರದಲ್ಲಿದೆ ಅನ್ಲಿಕ್ಕೆ, ಕೋಟೆ ಎಷ್ಟು ಎತ್ತರದಲ್ಲಿದೆ ಅನ್ಲಿಕ್ಕೆ ಇದೊಂದು ಉದಾಹರಣೆ. ವಿಹಂಗಮ ನೋಟ ಉದಯಪುರ, ರಾಜಸ್ಥಾನದ ಉದಯಪುರದ ವಿಹಂಗಮ ನೋಟ. ಕೋಟೆಯ ಎಷ್ಟು ಎತ್ತರದಲ್ಲಿದೆ ನೋಡಿ ಕೋಟೆ, ಇದೇ ಉದಾಹರಣೆ.